ಇಂಡೋ ಚೈನೀಸ್ ಭಾಷೆಯಲ್ಲಿ ತಯಾರಾಗ್ತಿರೋ ಪ್ರಯೋಗಾತ್ಮಕ ಸಿನಿಮಾವೊಂದು ಫೇಸ್ಬುಕ್ ಪೋಸ್ಟರ್ನಿಂದಲೇ ವಿವಾದ ಸೃಷ್ಟಿಸಿದೆ. ನಿರ್ದೇಶಕ ಮತ್ತು ನಟಿಮಣಿ ನೀನೊಂದು ತೀರಾ ನಾನೊಂದು ತೀರಾ ಅಂತಿದ್ದಾರೆ. ಕ್ಲ್ಯಾರಿಟಿ ಕೊಟ್ರೆ ನಟಿಸ್ತೀನಿ, ಇಲ್ಲ ಅಂದ್ರೆ ನೋ ವೇ, ಚಾನ್ಸೇ ಇಲ್ಲ ಅಂತಿದ್ದಾರೆ ಈ ಬ್ಯೂಟಿ. ಯಾವುದಕ್ಕೆ ಕ್ಲಾರಿಟಿ, ಯಾರಿಂದ ಕ್ಲಾರಿಟಿ, ಆ ಕುರಿತಾದಂತಹ ಸ್ಟೋರಿ ಇಲ್ಲಿದೆ.
ಕೆರಳಿದ Karale ಬ್ಯೂಟಿ, ಕ್ಲಾರಿಟಿ ಕೊಟ್ರೆ ಮಾತ್ರ ನಟನೆ. Kaliveera director versus back benchers Kumkum. ಈಕೆ ಈಗಷ್ಟೇ ಚಿತ್ರರಂಗಕ್ಕೆ ಕಾಲಿಟ್ಟು ಬ್ಯಾಕ್ ಬೆಂಚರ್ಸ್ ಸೇರಿದಂತೆ ಮೂರ್ನಾಲ್ಕು ಚಿತ್ರಗಳಲ್ಲಿ ಬಣ್ಣ ಹಚ್ಚಿ ಬದುಕು ಕಟ್ಟಿಕೊಳ್ಳಲು ಹಪಹಪಿಸುತ್ತಿರೋ ಕಲಾವಿದೆ ಕುಂಕುಮ್ ಅನ್ನೋ ಈ ಚಲುವೆ ಸದ್ಯ Karale ಅನ್ನೋ ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸುತ್ತಿದ್ದಾರೆ. ಇದೊಂದು ಇಂಡೋ ಚೈನಾ ಮೂವಿಯಾಗಿದ್ದು ಕನ್ನಡದ ಜೊತೆಗೆ ಚೈನೀಸ್ನಲ್ಲೂ ತಯಾರಾಗ್ತಿದೆ. Kannada ದೇಶದೋಳ್ ಹಾಗೂ ಕಲಿವೀರ ಸಿನಿಮಾಗಳಿಂದ ಸೆನ್ಸಿಬಲ್ ಡೈರೆಕ್ಟರ್ ಅನಿಸಿಕೊಂಡ AviramKanteerava ಈ Karale ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಒಂದೂವರೆ ದಶಕದಿಂದ ಚಿತ್ರರಂಗದ ಆಳ ಅಗಲ ಅರಿತಿರೋ ಅವಿರಾಮ್ ಭಿನ್ನ ಅಲೆಯ ಸಿನಿಮಾಗಳನ್ನ ಮಾಡುವ ನಿಟ್ಟಿನಲ್ಲಿ Karale ಕೈಗೆತ್ತಿಕೊಂಡಿದ್ದಾರೆ. ಸಿನಿಮಾ ಎಪ್ಪತ್ತು ಪರ್ಸೆಂಟ್ ಮುಗಿದ ಬಳಿಕ ನಟಿ ಹಾಗೂ ನಿರ್ದೇಶಕರ ನಡುವೆ ವೈಮನಸ್ಸು ಉಂಟಾಗಿದೆ. ಅದಕ್ಕೆ ಕಾರಣ ಚಿತ್ರದ ಫಸ್ಟ್ ಲುಕ್ ಪೋಸ್ಟರ್. ಹೌದು, ಪೋಸ್ಟರ್ನಲ್ಲಿರೋದು ನಾನಲ್ಲ ಅಂತ ಹೀರೋಯಿನ್, ಅದನ್ನ ಸ್ಪಷ್ಟಪಡಿಸಲು ತಯಾರಿಲ್ಲದ ಡೈರೆಕ್ಟರ್. ಇವರಿಬ್ಬರ ನಡುವಿನ ತಿಕ್ಕಾಟದಿಂದ ಸಿನಿಮಾ ಶೂಟಿಂಗ್ ನಿಂತು ಹೋಗಿದೆ. ಈ ಬಗ್ಗೆ ಕ್ಲಾರಿಟಿ ಸಿಗೋವರೆಗೂ ನಾ ಬಣ್ಣ ಹಚ್ಚಲ್ಲ ಅಂತಿದ್ದಾರೆ ಕುಂಕುಮ್. ಆ ಕಡೆ ಡೈರೆಕ್ಟರ್ ಕೂಡ ಸಮಸ್ಯೆ ಫಿಲಂ ಚೇಂಬರ್ನಲ್ಲೇ ಬಗೆಹರಿಯಲಿ ಅಂತ ಪಟ್ಟು ಹಿಡಿದಿದ್ದಾರೆ. ಅವರ ವಾದ ಪ್ರತಿವಾದಗಳನ್ನ ಸ್ವತಃ ಅವರ ಬಾಯಿಯಿಂದಲೇ ಒಮ್ಮೆ ಕೇಳಿ.
ಮತ್ ಫಸ್ಟ್ ಆಫ್ ಆಲ್ ನಾನು ಕ್ಲಾರಿಟಿ ಯಾರಿಗೆ ಕೊಡ್ಬೇಕು ಅವ್ರಿಗೆ ನಾನು ಕೊಡ್ತೀನಿ, ಯಾರ್ಯಾರಿಗೆ ಅಂತಕ್ ನಾನು ಕೊಡ್ಲಿ? ಓಕೆ, ಅವ್ರಿಗೆ ನನ್ನ ಮೇಲೆ ನಂಬಿಕೆ ಇಲ್ಲದೆ ಏನ್ ಮಾಡಿದ್ರು, ಈಗ ಸೋಷಿಯಲ್ ಮೀಡಿಯಾಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿದ್ರು ಮಾಡ್ಕೊಳ್ಳಿ, I don't care. Okay, ಅದ್ ಯಾವ ಕ್ರಿಮಿ ಕೀಟಗಳೆಲ್ಲ ಅವ್ರು ಇವರು ಬಂದು ಅಕಸ್ಮಾತ್ ಮಾತಾಡ್ತಾರೆ ಅಂದ್ರೆ ಅಯ್ಯೋ ನಾನು ಹೇಳಿದ್ನಲ್ಲ, ಈ ತರದವ್ರನ್ನೆಲ್ಲ ನಾನು ಇಪ್ಪತ್ತು ವರ್ಷ ನನ್ನ ಸಿನಿಮಾ ಜರ್ನಿನಲ್ಲಿ ಬೇಜಾನ್ ನೋಡ್ಕೊಂಡ್ ಬಂದ್ಬಿಡಿ, ನೀನ್ ಬೇಕಾದ್ರೂ ಫೇಸ್ ಮಾಡಕ್ I am ready. Okay.
ಹಾಗೇನಾದ್ರೂ ಇದ್ರೆ ನಾನ್ ಈಗ್ಲೇ ಹೋಗಿ ಅವ್ರ ಅಗೇನ್ಸ್ಟ್ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ. ಯಾಕಂದ್ರೆ ಇದು ನನ್ ಪರ್ಮಿಷನ್ ಇಲ್ದೆ ಒಬ್ಳು ಹುಡುಗಿನ ಯೂಸ್ ಮಾಡ್ಕೊಂಡು ಅವ್ರ ಕಾಂಟ್ರವರ್ಸಿ ಮಾಡ್ಕೊಂಡು ಅವ್ರ ಸಿನಿಮಾ ಗೆಲ್ಸ್ಲಿ ಅಂತ ಮೈಂಡ್ ಅಲ್ಲಿ ಇದ್ರೆ ಅದು ನನಗ್ ಇಷ್ಟ ಇಲ್ಲ. ನನಗ್ ಗೊತ್ತಾಗ್ಬೇಕು ಅವ್ರು ಏನ್ ಮಾಡ್ತಿದಾರೆ. ನಾನು ಒಂದು ಟೀ ಟೀಮ್ ಅಲ್ಲಿ ನಾನು ಒಬ್ಬ ಆ, ಪಾತ್ರಧಾರಿ, ಅದ್ರಲ್ಲಿ ನನ್ಗೂ ಅಷ್ಟೇ ಹಕ್ಕಿದೆ. ನನ್ಗೆ ಯಾವುದೇ ರೀತಿಯಾದಂತ ಅವ್ರು ಮೂವ್ ತಗೊಂಡ್ರು ಅದನ್ನ ಕೇಳೋ ಹಕ್ಕು ನನಗಿದೆ.
ಒಳ್ಳೆಯ ಕಂಟೆಂಟ್ ಬೇಸ್ಡ್ ಸಿನಿಮಾ ಮಾಡ್ತಿರೋ ಇವರ ಆಶಯ ಚೆನ್ನಾಗಿದೆ. ಆದ್ರೆ ಇಂತಹ ಸಮಸ್ಯೆಗಳನ್ನ ಪರಸ್ಪರ ಮಾತುಕತೆ ಮುಖೇನ ಬಗೆಹರಿಸಿಕೊಂಡು ಒಟ್ಟಿಗೆ ಸಿನಿಮಾ ಮಾಡಿದ್ರೆ ಪ್ರೊಡ್ಯೂಸರ್ಗೆ ಒಳಿತಾಗಲಿದೆ. ಮುಂದೆ ಈ ವಿವಾದ ಯಾವ ರೂಪ ಪಡೆಯಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. Beeraganahalli Lakshminarayan, film bureau head, Guarantee News.